ನಮಸ್ಕಾರ ಸ್ನೇಹಿತರೆ, Kannada Creator Guide ಚಾನೆಲ್ ಮೇಲೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಹತ್ರ ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲ್ಗೆ ಏನೋ ಒಂದು ಹೆಸರು ನೀವು ಕೊಟ್ಟಿದ್ದೀರಾ ಆಲ್ರೆಡಿ, ಆದರೆ ಈಗ ಅದನ್ನು ಚೇಂಜ್ ಮಾಡಬೇಕಾಗಿದೆ. ಆ ಹೆಸರು ನಿಮ್ಮ ಚಾನಲ್ಗೆ ನೀವು ಮಾಡ್ತಿರೋ ಟಾಪಿಕ್ಗೆ ಅದು ಹೊಂದುತ್ತಿಲ್ಲ ಅನ್ನೋದು ನಿಮ್ಗೆ ಅನ್ನಿಸ್ತಿದೆ. ಇಲ್ಲ ನಿಮಗೆ ಅದು ಇಷ್ಟ ಇಲ್ಲ ಅಂತ ಅದನ್ನು ಚೇಂಜ್ ಮಾಡಿ ಬೇರೆದಿಡಬೇಕು ಅಂತ ಯೋಚಿಸಿ ಅದನ್ನು ಬದಲಿಸಿದ್ದೀರಾ. ಬದಲಿಸಿರೋದು ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಆದರೆ ಅದನ್ನು ನಾವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದರೆ ಅಲ್ಲಿ ಹಳೆ ಚಾನಲ್ ಹೆಸರೇ ಕಾಣುತ್ತೆ. ನಾವು ಹಾಕಿದ ಹೊಸ channel name ಅಲ್ಲಿ ಕಾಣಲ್ಲ, ಹೆಸರು ಕಾಣಲ್ಲ. ಕೆಲವು ದಿನದ ಬಳಿಕ ಚಾನಲ್ನಲ್ಲಿ ಸರ್ಚ್ ಮಾಡಿದರೆ ಅದು ಬರಲ್ಲ. ಯೂಟ್ಯೂಬ್ನಲ್ಲಿ ಹುಡುಕಿದರೆ ನಮ್ಮ ಚಾನಲಲ್ಲಿ ಕಾಣೋದೇ ಇಲ್ಲ. ಯಾಕೆ ಹೀಗಾಗುತ್ತೆ ಅಂತ ನೋಡೋಣ ಬನ್ನಿ. ಮತ್ತು ಸರಿ ಮಾಡೋದು ಹೇಗೆ ಅದು ಕೂಡ ನಾನು ಒಂದೊಂದಾಗಿ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬ್ರೌಸರ್ನಲ್ಲಿ ಹೇಳ್ತೀನಿ. ಸೊ ಅಲ್ಲಿ ನೀವು ನೋಡ್ಬೋದು. ಅದಕ್ಕಾಗಿ ನೀವೇನು ಮಾಡಬೇಕು,
ಸ್ನೇಹಿತರೆ, ಈ ವಿಡಿಯೋ ನೋಡಬೇಕಾದ್ರೆ ನೀವು ಮೊಬೈಲ್ನಲ್ಲಿ ನಿಮ್ಮ ವಿಡಿಯೋನ ಫುಲ್ ಸ್ಕ್ರೀನ್ ಮಾಡಿ ನೋಡಿ, ಆಗ ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಓಕೆ, ಈಗ ಏನು ಮಾಡೋದು ನೋಡೋಣ ಬನ್ನಿ. ಅದಕ್ಕಾಗಿ ಸ್ನೇಹಿತರೆ, ನೀವು ನಿಮ್ಮ ಬ್ರೌಸರ್ನಲ್ಲಿ ಚಾನಲ್ ಓಪನ್ ಮಾಡಿ. ಇದು ಬ್ರೌಸರ್ನಲ್ಲಿ ಓಪನ್ ಮಾಡಿ ಮಾಡುವಂಥ ಸೆಟ್ಟಿಂಗ್ ಇದೆ. ಸೊ ಹಾಗಾಗಿ ಬ್ರೌಸರ್ನಲ್ಲಿ ಓಪನ್ ಮಾಡಿ. ಸೊ ನಿಮ್ಮ ಎಡಗಡೆ ಇರುವಂಥ ಕೈ ಕೈಗೆ ಕೈ ಮೇಲ್ಗಡೆ ನೋಡಿ, ತ್ರೀ ಲೈನ್ಸ್ ತೋರಿಸ್ತಾ ಇದೆ ಇಲ್ಲಿ ಮೇಲ್ಗಡೆ ನೋಡಿ. ಇಲ್ಲಿ ಈ ತ್ರೀ ಲೈನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಒಂದು ನಿಮಿಷ, ಯೂಟ್ಯೂಬ್ ಸ್ಟುಡಿಯೋಗೆ ಕ್ಲಿಕ್ ಆಯಿತು. ಇಲ್ಲಿ ತ್ರೀ ಲೈನ್ ಕಾಣ್ತಿದೆ ನೋಡಿ ಇಲ್ಲಿ ಮೇಲ್ಗಡೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ, ಒಮ್ಮೆ ಕ್ಲಿಕ್ ಮಾಡಿದರೆ ತ್ರೀ ತ್ರೀ ಲೈನ್ ಮೇಲೆ, ಸಾರಿ, ಈ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ಸೈಡ್ನಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ ಕಸ್ಟಮೈಸೇಷನ್ ಅಂತ ಇದೆ. ಈ ಕಸ್ಟಮೈಸೇಷನ್ ಮೇಲೆ ಕ್ಲಿಕ್ ಮಾಡಿ. ಕಸ್ಟಮೈಸೇಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಬೇರೆ ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಕಸ್ಟಮೈಸೇಷನ್ ಕ್ಲಿಕ್ ಮಾಡಿದರೆ, ನಿಮಿಷ, ಇಲ್ಲಿ ನಾನು ಕಸ್ಟಮೈಸೇಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ಚಾನಲ್ ಕಸ್ಟಮೈಸೇಷನ್ ಅಂತ ಮೇಲ್ಗಡೆ ಬರ್ತಾ ಇದೆ. ಸೊ ಈ ರೀತಿ ನಿಮಗೊಂದು ಪೇಜ್ ಸಿಗುತ್ತೆ. ಇಲ್ಲಿ ನೋಡಿ ಡಿಸ್ಕ್ರಿಪ್ಷನ್ ಇದೆ, ಓಕೆನಾ. ಇಲ್ಲಿ ನೋಡಿ ಡಿಸ್ಕ್ರಿಪ್ಷನ್ ಅಂತ ಇಲ್ಲಿ ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ಈ ಡಿಸ್ಕ್ರಿಪ್ಷನ್ ಕೆಳಗಡೆ ನೋಡಿ, ಒಂದು ಸ್ವಲ್ಪ ಸ್ಕ್ರಾಲ್ ಮೇಲ್ಗಡೆ ಸ್ಕ್ರಾಲ್ ಮಾಡಿ, ಇಲ್ಲಿ ಕೆಳಗಡೆ ನೋಡಿ ಆ್ಯಡ್ ಲ್ಯಾಂಗ್ವೇಜ್ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಚಾನಲ್ ಟ್ರಾನ್ಸ್ಲೇಷನ್ ಬಂತು, ಇಲ್ಲಿ ಒರಿಜಿನಲ್ ಲ್ಯಾಂಗ್ವೇಜ್ ಇದೆ ಕನ್ನಡ ಅಂತ. ಸೊ ಈಗ ನೀವೇನು ಮಾಡಿದ್ದೀರಾ ಅಂತ ಈ ರೀತಿ ನಿಮ್ಗೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ನೀವೇನು ಮಾಡಿದ್ದೀರಾ, ಇಲ್ಲಿ ಟ್ರಾನ್ಸ್ಲೇಷನ್ ಲ್ಯಾಂಗ್ವೇಜ್ ಇದೆ ನೋಡಿ, ಟ್ರಾನ್ಸ್ಲೇಷನ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ. ಇನ್ನೇನೋ ಬೇರೆ ಲ್ಯಾಂಗ್ವೇಜ್ ಇಟ್ಕೊಂಡಿದ್ದೀರಾ, ಹಿಂದಿನೋ ಇಂಗ್ಲೀಷೋ ಏನೇನೋ ಒಂದು ಬೇರೆ. ನಾನು ಇಲ್ಲಿ ಹಿಂದಿ ಸೆಲೆಕ್ಟ್ ಮಾಡ್ತೀನಿ. ಸೊ ಹಿಂದಿ ಸೆಲೆಕ್ಟ್ ಮಾಡಿ ಇಲ್ಲಿ Kannada Creator Guide ಮತ್ತೆ ಇಲ್ಲಿ ಹಾಕ್ತೀನಿ, Kannada Creator Guide ಅಂತ ನಾನು ಇಲ್ಲಿ ಬರೆದ್ಬಿಟ್ಟು ಹಾಕ್ತೀನಿ ನೋಡಿ. ಸೊ ಈ ರೀತಿ ಹಾಕಿ ಈ ಡಿಸ್ಕ್ರಿಪ್ಷನ್ ಇದೆ ಅಲ್ಲ, ಈ ಡಿಸ್ಕ್ರಿಪ್ಷನನ್ನೇ ನಾನು ಇಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡಿಬಿಡ್ತೀನಿ. ಇದನ್ನು ಇದೆಲ್ಲ ಕಾಪಿ ಮಾಡಿಕೊಂಡು ನೀವು ಈ ರೀತಿ ಮಾಡಿರ್ಬೋದು ಅಂತ ನೋಡಿ. ಸೊ ಈ ರೀತಿ ನಾನು ಕಾಪಿ ಮಾಡಿಕೊಂಡು ಇದನ್ನು ಸೆಲೆಕ್ಟ್ ಆಲ್ ಮಾಡ್ತೀನಿ. ಸೊ ಇದು ಸೆಲೆಕ್ಟ್ ಮಾಡಿ ನೀವೇನು ಮಾಡ್ತೀರಾ, ಇದನ್ನು ಕಾಪಿ ಮಾಡಿ ಈ ಕಡೆ ಹಾಕ್ತೀರಾ. ಇಲ್ಲಿ ಫುಲ್ ಕಾಪಿ ಮಾಡೋಕ್ಕೆ ಕಾಣ್ತಾ ಇಲ್ಲ, ಇಲ್ಲಿ ನಾನು ಜಸ್ಟ್ ಇಷ್ಟು ಕಾಪಿ ಮಾಡ್ತೀನಿ. ಓಕೆ, ಇದನ್ನು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡಿಬಿಡ್ತೀರಾ ನೀವು. ಪೇಸ್ಟ್ ಮಾಡಿಬಿಟ್ಟು ಇಲ್ಲಿ ಸೇವ್ ಮಾಡಿಬಿಡ್ತೀರಾ. ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡ್ತೀರಾ. ಡನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ನೋಡಿ ಒಂದು ಆ್ಯಡ್ ಲ್ಯಾಂಗ್ವೇಜ್ ಆ್ಯಡ್ ಆಗಿರುತ್ತೆ. ಇಲ್ಲಿ ನೋಡಿ ಹಿಂದಿ ಲ್ಯಾಂಗ್ವೇಜ್ ಆ್ಯಡ್ ಆಗಿರೋದು ಇಲ್ಲಿ ಕಾಣುತ್ತೆ ನಿಮಗೆ. ಇಲ್ಲಿ ನೋಡಿ ಇದು. ಸೊ ಈ ರೀತಿ ಇಲ್ಲಿ ಆ್ಯಡ್ ಆಗಿತ್ತು ಅಂದರೆ ನೀವು ಇಲ್ಲಿ ಚೇಂಜ್ ಮಾಡಿದರೂ ಕೂಡ ಅದು ಚೇಂಜ್ ಆಗಲ್ಲ. ಸೊ ಈ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೀವು ಹೆಸರು, ನಿಮ್ಮ ಹೆಸರನ್ನು ಇಲ್ಲಿ ನೇಮ್ ಇದೆಯಲ್ಲ, channel name, ಇದನ್ನು ಚೇಂಜ್ ಮಾಡಿದರು ಇಲ್ಲಿ ಚೇಂಜ್ ಮಾಡಿದ ಬಳಿಕ ಚೇಂಜ್ ಆಗುತ್ತೆ. ಚೇಂಜ್ ಆಗಿ ಸೇವ್ ಮಾಡಿದ ಮೇಲೆ ಸೇವ್ ಆಗುತ್ತೆ, ಬಟ್ ಅಲ್ಲಿ ಸರ್ಚ್ನಲ್ಲಿ ಅದು ಬರಲ್ಲ. ಸೊ ಯಾಕೆ ಅಂದರೆ ಈ ಟ್ರಾನ್ಸ್ಲೇಷನ್ ಏನಿದೆ, translation for channel name and description ಅಂತ ಏನು ನೀವು ಹಾಕಿದ್ದೀರಾ, ಸೊ ಇದು ಹಾಕಿದರೆ ಇದನ್ನು ಡಿಲೀಟ್ ಮಾಡಿ ಇಲ್ಲಿಂದ. ಸೊ ಇಲ್ಲಿ ಡಿಲೀಟ್ ಅಂತ ಇರುತ್ತೆ. ಇಲ್ಲಿ ನೋಡಿ, ಇದರ ಮೇಲೆ ಟಚ್ ಮಾಡಿದ ಮೇಲೆ ಇಲ್ಲಿ ಡಿಲೀಟ್ ಅಂತ ಬರ್ತಿದೆ. ಸೊ ಇದನ್ನು ನೀವು ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡಿದರೆ ಅದು ಹೋಗ್ಬಿಡುತ್ತೆ. ನಿಮ್ಮ ಚಾನಲ್ ನೀವು ಚೇಂಜ್ ಮಾಡಿರೋ ಹೆಸರು ಅಲ್ಲಿ ಕರೆಕ್ಟಾಗಿ ಬರುತ್ತೆ, ಸರ್ಚ್ನಲ್ಲಿ ಕರೆಕ್ಟಾಗಿ ಬರುತ್ತೆ. ಸೊ ಈ ರೀತಿ ನೀವು ಮಾಡಬೇಕು ಸ್ನೇಹಿತರೆ. ಸೊ ಆ ರೀತಿ ಏನಾದರೂ ಮಾಡಿದರೆ ನೀವು ಅದನ್ನು ಸೆಟ್ಟಿಂಗ್ ಎಲ್ಲ ಚೇಂಜ್ ಮಾಡಿಕೊಂಡು ಸರಿ ಮಾಡ್ಕೋಬೋದು. ಸೊ ಈ ರೀತಿ ಮಾಡಿದರೆ ಆಯಿತು.
ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋ ಲೈಕ್ ಮಾಡಿ. ಹಾಗೆ ಯೂಟ್ಯೂಬ್ನ ಇಂಥವುದೇ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ನಮ್ಮ Kannada Creator Guide ಈಗಲೇ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.